ಶಾಖೆ ಆಯೋಜನೆ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮತ್ತು ದ್ವಾರಬಾಗಿಲ ಅನಾವರಣ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಈ ಭಾಗದ ಹೆಮ್ಮೆಯ ಹೋರಾಟಗಾರರು, ಶಾಸಕರು ಆಗಿರ್ತಕ್ಕಂಥ ನನ್ನ ನೆಚ್ಚಿನ ಜಯಚಂದ್ರ ಸಾಹೇಬ್ರವರೇ, ಈ ಬರಗಾಲದ ನಮ್ಮ ಭಾಗಕ್ಕೆ, ಬರಗಾಲದ ಈ ಪ್ರದೇಶಕ್ಕೆ ಒಂದು ಸ್ಪೆಷಲ್ ಐಡೆಂಟಿಟಿನ ತಂದುಕೊಟ್ಟಂತ ಬರಗೂರು ರಾಮಚಂದ್ರಪ್ಪ ಸಾಹೇಬ್ರೆ, ಗೋವಿಂದ ಕಾರಜೋಳ ಸಾಹೇಬ್ರೆ ಮಾನ್ಯ ಸಂಸದರು, ಹಾಗೆ MLC Chidananda ಅವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಂಧುಗಳು, ಇವತ್ತು ದಲಿತ ಸಂಘರ್ಷ ಸಮಿತಿ ಪುತ್ಥಳಿಯನ್ನು ಅನಾವರಣ ಮಾಡ್ತಾ ಇದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂದ್ರೆ ಈ ರಾಜ್ಯದಲ್ಲಿ ಅತ್ಯಂತ ಸುದೀರ್ಘವಾಗಿ ಈ ರಾಜ್ಯದ ಶೋಷಿತರ, ಧ್ವನಿ ಇಲ್ಲದವರ, ನಿರ್ಗತಿಕರ, ಅಬಲರ, ಅವರೆಲ್ಲರ ಪರವಾಗಿ 74ರಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಚಳವಳಿಯನ್ನು ಮಾಡಿಕೊಂಡು ಇರತಕ್ಕಂಥ ಒಂದೇ ಒಂದು ಸಂಘಟನೆ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಟ್ಟಿದಂತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಬಿ ಕೃಷ್ಣಪ್ಪನ ಜೊತೆಲಿದ್ದಂತವರು ಈ ವೇದಿಕೆಯಲ್ಲಿದ್ದಾರೆ. ನಾನು ಅವ್ರನ್ನ ನೆನೆಸ್ಕೊಳ್ಬೇಕು. ದಲಿತ ಚಳವಳಿಯನ್ನು ಕಟ್ಟಬೇಕಾದ್ರೆ ದಲಿತ ಸಂಘರ್ಷ ಸಮಿತಿ ನೋಡಿ, ಇಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವ್ದಾದ್ರು ರಾಜಕೀಯ ಫಂಕ್ಷನ್ ಆದ್ರೆ ಅವರು ಊಟನ, ಬಿರಿಯಾನಿ, ವೇಸ್ಟೇಜ್ ಎಲ್ಲ ಕೊಟ್ಬಿಡ್ತಾರೆ. ಆದ್ರೆ ದಲಿತ ಚಳವಳಿ ಕಟ್ಟೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಆ ಮೂಮೆಂಟ್ ಅಲ್ಲಿ ಮಂಡಿಪೇಟೆಯಲ್ಲಿ ಕೆಲಸ ಮಾಡಿ, ಹಮಾಲಿ ಕೆಲಸ ಮಾಡಿ, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತನ ಹುರಿದುಂಬಿಸಿ ಮೂಟೆ ಹೊತ್ತು ದಲಿತ ಚಳವಳಿ ಕೊಟ್ಟಂತವ್ರು ವೇದಿಕೆಯಲ್ಲಿದ್ದಾರೆ ನರಸಿಂಹಪ್ಪನವರು. ಅವರಿಗೆ ನಾನು ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳು ಇವತ್ತು ಹೇಳ್ಬೇಕು. ಹಾಗೆ ನಮ್ಮ ರಾಜಸಿಂಹಣ್ಣವರು ಈ ಚಳುವಳಿಯನ್ನು, ಈ ಭಾಗದ ಚಳುವಳಿಯನ್ನ ಮುನ್ನಡೆಸಿದ್ದಾರೆ. ಅವರಿಬ್ಬರು ಕೂಡ ಅತ್ಯಂತ ವಿಶೇಷವಾದ ಗೌರವವನ್ನು ಸಲ್ಲಿಸಿ ನಾನು ಒಂದಷ್ಟು ಮಾತುಗಳನ್ನ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಬಂಧುಗಳೇ, ಇವತ್ತು ದಲಿತ ಸಂಘರ್ಷ ಸಮಿತಿ ಅಂದ್ರೆ ಎಲ್ಲ ಸಮುದಾಯಗಳನ್ನ ಒಳಗೊಂಡಂತ ಎಲ್ಲ ಜಾತಿಗಳ ಬಡವರ ಶೋಷಿತ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಈ ಚಳವಳಿಯಲ್ಲಿ ಒಕ್ಕಲಿಗರು ಕೂಡ ಜಿಲ್ಲಾ ಸಂಚಾಲಕರ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಹಾಸನದ KPC Prasad ಅವರು. ಎಲ್ಲ ಜಾತಿಗಳಿದ್ದಾರೆ ದಲಿತ ಸಂಘರ್ಷ ಸಮಿತಿ. ಈಗ ಅದು ಟಿಸಿಗಳು ಬೇರೆ ಬೇರೆ ರೂಪ ತಗೊಂಡಿದೆ. ಆದ್ರೆ ಇವತ್ತು ಎಲ್ಲ ಈ ರಾಜ್ಯದ ಎಲ್ಲ ಶೋಷಿತರು ಧೈರ್ಯವಾಗಿ ಮಾತಾಡ್ತಾರಂತಂದ್ರೆ, ಧೈರ್ಯವಾಗಿ ಬಾಬಾ ಸಾಹೇಬ್ ಹೆಸರಲ್ಲಿ ಹೇಳ್ತಿದ್ದಾರೆ ಅಂದ್ರೆ, ಈ ವೇದಿಕೆಯಲ್ಲಿ ನೀವು ಹಾಕ್ಸಿದ್ರಲ್ಲ ಭಗವಾನ್ ಬುದ್ಧನನ್ನ, ವಾಲ್ಮೀಕಿಯನ್ನ, ಬಸವಣ್ಣನನ್ನ, ಶಾಹು ಮಹಾರಾಜರನ್ನ, ಜ್ಯೋತಿ ಬಾಪುಲೆಯನ್ನ, ಟಿಪ್ಪು ಸುಲ್ತಾನನ್ನ, ಕಾಂಶಿರಾಮವನ್ನ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಇಡೀ ರಾಜ್ಯದ ಉದ್ದಗಲಕ್ಕೂ ಚಳವಳಿಯಲ್ಲಿ ಅವ್ರನ್ನ ಸ್ಪೆಷಲ್ ಕ್ಯಾಂಪ್ ಮಾಡಿ ನಮ್ಮ ದಸಂಸ ಕಾರ್ಯಕರ್ತರಿಗೆ ಟ್ರೈನ್ ಅಪ್ ಮಾಡಿ ಅವ್ರ ಬಗ್ಗೆ ಪರಿಚಯ ಮಾಡಿದ್ದು ಕರ್ನಾಟಕದ ಅಂಬೇಡ್ಕರ್ ಅಂತ ಹೇಳ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಅವರು ನಮ್ಮ ರೋಲ್ ಮಾಡೆಲ್. ಇವತ್ತು ಪುತ್ಥಳಿ ಅನಾವರಣ ಮಾಡಿದೀವಿ. ಈ ಪುತ್ಥಳಿ ಅನಾವರಣ ಮಾಡಿ ಅವ್ರು ಹೇಳ್ತಾ ಇದ್ರು, ನಾವು ಮತ್ತೆ ಅದಕ್ಕೆ ಪೂಜೆ ಪುನಸ್ಕಾರ, ನಮ್ಮ ಗೌರವ, ನಮ್ಮ ಐಡೆಂಟಿಟಿ ಆ ಪುತ್ಥಳಿ. ಅದು ಮತ್ತೆ ಹೇಗೆ ನಾವು ಅದಕ್ಕೆ ದೈವ ಸ್ವರೂಪವನ್ನು ಕೊಟ್ಟು ಅದಕ್ಕೊಂದು ನಾಮ ಇಟ್ಬಿಟ್ಟು ಅದಕ್ಕೊಂದು ಆರತಿ ಮಾಡ್ತಕ್ಕಂಥದ್ದಲ್ಲ. ಬಾಬಾ ಸಾಹೇಬರು ಹೇಳಿರುವ ವಿಚಾರಗಳನ್ನ ತಿಳ್ಕೊಂಡು ಬಾಬಾ ಸಾಹೇಬರನ್ನು ಗೌರವಿಸಬೇಕು. ಇವತ್ತು ದಲಿತರ ಸಮಸ್ಯೆ ಏನು, ಅಸ್ಪೃಶ್ಯರ ಸಮಸ್ಯೆ ಏನು? ಅಸ್ಪೃಶ್ಯರ ವಿಮೋಚನೆಗೆ ನೋಡಿ, ಪ್ರಜಾಪ್ರಭುತ್ವ ಸಕ್ಸಸ್ಗೆ ನಮ್ಗೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಾಲ್ಕನೇ ಮಾಧ್ಯಮ ಇದ್ದಂಗೆ ದಲಿತರ ವಿಮೋಚನೆಗೆ, ದಲಿತರ ಬಿಡುಗಡೆಗೆ, ಅಸ್ಪೃಶ್ಯರ ಐಡೆಂಟಿಟಿಗೆ, ಅಸ್ಪೃಶ್ಯರ ಬದುಕನ್ನು ಹಸನು ಮಾಡಲಿಕ್ಕೆ ಅಸ್ಪೃಶ್ಯರ ನಾಲ್ಕು ವಿಚಾರಗಳನ್ನ ತಿಳ್ಕೊಳ್ಬೇಕು, ನಾಲ್ಕು ವಿಚಾರಗಳನ್ನ ಮನದಟ್ಟು ಮಾಡ್ಕೋಬೇಕು. ಒಂದು ಶಿಕ್ಷಣ, ಇನ್ನೊಂದು ಆರ್ಥಿಕ ಸದೃಢತೆ, ಇನ್ನೊಂದು ವೈಚಾರಿಕತೆ, ಇನ್ನೊಂದು ಮತದ ಮಹತ್ವ. ಈ ನಾಲ್ಕು ಬಗ್ಗೆ ತಿಳ್ಕೊಳ್ಬೇಕು. ಅರೆ ನಾವು 74 ಸ್ವತಂತ್ರ ಬಂದಾಗ್ಲಿಂದ ಈ ಶೋಷಿತ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಿದ್ದೆ ದಲಿತ ಸಂಘರ್ಷ ಸಮಿತಿ, ಸರ್ಕಾರಗಳು ಕೆಲಸ ಮಾಡ್ತಾ ಇದೆ. ಯಾಕೆ ಅಸ್ಪೃಶ್ಯರಿಗೆ ಇನ್ನೂ ಕೂಡ ವಿಮೋಚನೆ ಭಾಗ ಲಭ್ಯ ಆಗ್ಲಿಲ್ಲ? ಅಂಬೇಡ್ಕರ್ ಅವರು 1910ರಲ್ಲಿ ಒಂದು ಸಮುದಾಯ ನೋಡ್ತಾರೆ, ಒಂದು ಸಮುದಾಯನ ಐಡೆಂಟಿಫೈ ಮಾಡ್ತಾರೆ, ಅದು ನಾಡರ್ ಸಮುದಾಯ ಅಂತ ತಮಿಳುನಾಡಲ್ಲಿ. ನಾವು ಅನ್ಟಚಬಲ್ಸ್, ಇಲ್ಲಿರ್ತಕ್ಕಂಥ ಅಸ್ಪೃಶ್ಯರು, ಅವರು ಅನ್ಸಿಯಬಲ್ ಅಂದ್ರೆ ಅವ್ರು ನೋಡಿದ್ರೆ ಅಸ್ಪೃಶ್ಯತೆ, ಮುಟ್ಟದಲ್ಲ, ಅನ್ಸಿಯಬಲ್ ನೋಡದವರು ಅಂತ ನಾಡರ್ ಸಮುದಾಯ. ಅದು ಕೇವಲ 2 ಶತಮಾನಗಳಲ್ಲಿ, ಕೇವಲ 2 ಶತಮಾನಗಳಲ್ಲಿ ಇಡೀ ತಮಿಳುನಾಡಿನ ರಾಜಕಾರಣವನ್ನ, ಇಡೀ ತಮಿಳುನಾಡಿನ ವ್ಯಾಪಾರವನ್ನ, ವಹಿವಾಟವನ್ನ, ಸಾಮಾಜಿಕ ಬದಲಾವಣೆಯನ್ನ, ಎಲ್ಲ ರಂಗವನ್ನು ಕೂಡ ಆ ಸಮುದಾಯ ಪಡ್ಕೊಂಡು, ಆ ಸಮುದಾಯದ ಶಿವನಾಡರಿದಾರಲ್ಲ ಅವರು, ನಾವ್ ಯಾರು ಅವರು ಅನ್ಸಿಯಬಲ್ ಅಂದ್ರಲ್ಲ, ಅವ್ರ ಅಸ್ಪೃಶ್ಯತರ ಇದ್ದಂಥವ್ರು, ಅವರು ನೋಡಿದ್ರೆ ಅಸ್ಪೃಶ್ಯತೆ ಆಗುತ್ತೆ ಅಂತ ಓಡ್ತಿದ್ದಂಥವ್ರು, ಅವರು ಇಂಡಸ್ಟ್ರಿ ಸ್ಥಾಪನೆ ಮಾಡಿದ್ರು. ಅವರು ಉತ್ಪಾದನೆ ಮಾಡಿದಂತ ಊದ್ಬತ್ತಿನೇ ನೀವು ಅಸ್ಪೃಶ್ಯ ಮಾಡೋ ನಿಮ್ಮ ದೇವರಿಗೆ ಪೂಜೆ ಮಾಡಿದ್ರು. ಆ ಮಟ್ಟಕ್ಕೆ ಬೆಳೆದಂಥದ್ದು ನಾಡರ್ ಸಮುದಾಯ 2 ಶತಮಾನಗಳು. ಈ ದೇಶದಲ್ಲಿ, ಈ ಜಗತ್ತಲ್ಲೇ ಮೈಕ್ರೋಸಾಫ್ಟ್ ಕಂಪನಿಯ ಬಿಲ್ ಗೇಟ್ಸ್ 96ರಲ್ಲಿ ಭಾರತಕ್ಕೆ ಬಂದಾಗ ಪ್ರಧಾನಮಂತ್ರಿ ಜೊತೆ ಊಟ ಮುಗಿಸ್ಕೊಂಡು ಎರಡನೇ ವ್ಯಕ್ತಿನ ಯಾರನ್ನಾದ್ರೂ ಭೇಟಿ ಮಾಡ್ಬೇಕಂತ ಅನ್ಕೊಂಡಿದ್ದೆ ಈ ಅಸ್ಪೃಶ್ಯ ಸಮುದಾಯದ ಶಿವನಾಡರವರು. ಅಂದ್ರೆ ಅಷ್ಟು ಮಟ್ಟಿಗೆ ಆ ಸಮುದಾಯ ಬೆಳೀತು. ಆ ಸಮುದಾಯದ ಮುಖ್ಯಮಂತ್ರಿ ಬಂದ್ರು. ಆದ್ರೆ ಇಲ್ಲಿ ನಾವೆಲ್ಲ ಇನ್ನ ಇಲ್ಲೇ ಉಪಮುಖ್ಯಮಂತ್ರಿ ಇದೆ ಒಂದು ಹೋಗ್ತಿಲ್ಲ.
ಉಪ ಪ್ರಧಾನಿ ಮುಂದಕ್ಕೆ ಹೋಗ್ತಿಲ್ಲ. ಭಾರತದಲ್ಲಿ ಉಪ ಪ್ರಧಾನಿ ಬಾಬು ಜಗಜೀವನ್ ಇದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಸಾಹೇಬ್ ಇದ್ದಾರೆ. ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ತಾನೆ ಇಲ್ಲ. ಯಾಕೆ? ಇವತ್ತು ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇದ್ದೇನೆ, ನಮ್ಗೆ ನಮ್ಮ ಬಿಡುಗಡೆ ಶಿಕ್ಷಣ, ನಮ್ಮ ಬಿಡುಗಡೆ ಆರ್ಥಿಕ ಸದೃಢವಾಗಿ ಈ ಸಮಾಜ ನಮ್ಮನ್ನು ಐಡೆಂಟಿಫೈ ಮಾಡ್ತದೆ, ನಮ್ಮನ್ನು ಗುರುತಿಸ್ತದೆ. ನಾವು ವ್ಯಾಪಾರ, ಉದ್ಯೋಗ ಇದರಲ್ಲಿ ಸಕ್ಸಸ್ ಆಗ್ಬೇಕು, ವೈಚಾರಿಕವಾಗಿ ಸಮುದಾಯವನ್ನು ಕಟ್ಟಬೇಕು. ಇಡೀ ಸಮುದಾಯ ಬಹಳ ಸಂದರ್ಭದಲ್ಲಿ ತುಂಬಾ ಅನಾಹುತವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಸಾಲದ ಸುಳಿಗೆ ಸಿಲುಕಿರ್ತಕ್ಕಂಥದ್ದು. ನಾವು ನಂಬ್ಕೊಂಡಿರ್ತಕ್ಕಂಥ ದೇವರು, ನಾವು ನಂಬ್ಕೊಂಡಿರ್ತಕ್ಕಂಥ ಧರ್ಮ, ನಾವು ನಂಬ್ಕೊಂಡಿರ್ತಕ್ಕಂಥ ಆಲೋಚನೆಗಳು. ಬಾಬಾ ಸಾಹೇಬ್ ಹೇಳಿದ್ದನ್ನು ಕೇಳಿಕೆ ಆಗ್ಲಿಲ್ಲ. ಬಾಬಾ ಸಾಹೇಬ್ ಏನ್ ಹೇಳಿದ್ರು ನೋಡಿ, ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಯಾರೋ ಮಹಾತ್ಮನೋ ಪರಮಾತ್ಮನೋ ಮಹಾತ್ಮ ಪುರುಷನ ಯಾರೋ ಬರಲ್ಲ. ನಿಮ್ಮ ವಿಮೋಚನೆ ನಿಮ್ಮಿಂದ, ನಿಮ್ಮ ಬದಲಾವಣೆ ನಿಮ್ಮಿಂದ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ಯಾವ ದೇವರುಗಳು ಇವತ್ತು ಎಷ್ಟು ದೇವರುಗಳಿದಾವೆ, ಎಲ್ಲೆಲ್ಲಿ ಸಿಗ್ತವು. ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನಂತಂದ್ರೆ, ಒಂದ್ ಚಿಕ್ಕ ಕಲ್ಲು ಸಿಕ್ಕಿದ್ರೆ ಅದಕ್ಕೊಂದ್ ನಾಮ ಬರ್ಬಿಟ್ಟು ಅರಿಶಿನ ಹಾಕೊಂಡು ಭೂತಪ್ಪ ಅಂದ್ಬಿಡ್ತೀವಿ. ಎಲ್ಲೆಲ್ಲಿ ಸಿಗ್ತದೆ ಅಲ್ಲಿ ದೇವರು. ಆದ್ರೆ ಈ ದೇವರುಗಳು ನಮ್ಮನ್ನ ಏನ್ ಮಾಡಿದ್ರು? ನಾನ್ ದೇವರ ಬಗ್ಗೆ, ದೇವರುಗಳ ಪ್ರಸ್ತಾಪವನ್ನು ಯಾಕೆ ಮಾಡ್ತಾ ಇದ್ದೀನಿ? ಈ ಸಮುದಾಯ ಈಗ ಆಷಾಢ ಬಂದಿದೆ, ಮಾರಮ್ಮನ್ ಮಾಡ್ಲಿಕ್ಕೆ ಒಂದು ಸಾಲ ಮಾಡೋದು, ಅದನ್ನ ತೀರ್ಸಿಕ್ಕೆ 2 ತಿಂಗಳು ಕೆಲ್ಸಕ್ಕೆ ಹೋಗೋದು, ಇನ್ನೊಂದು ಹಬ್ಬ ಬರ್ತದೆ ಅದಕ್ಕೆ ಸಾಲ ಮಾಡೋದು, ಅದು ತೀರ್ಸಿ ಕೆಲ್ಸಕ್ಕೆ ಹೋಗೋದು. ಅರೆ ನಮ್ದು ಆದ್ಯತೆ ಏನು? ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಕೊಡ್ಲಿಕ್ಕೆ ಆಗ್ತಿದ್ಯಾ ಅನ್ನೋದನ್ನ ನಾವು ಯೋಚನೆ ಮಾಡ್ಕೋಬೇಕು. ಶಿಕ್ಷಣವೇ ನಮ್ಮೆಲ್ಲರ ವಿಮೋಚನೆ ಆಗಲಿ. ಶಿಕ್ಷಣ ಇಲ್ಲದೆ ಹೋದ್ರೆ ನೋಡಿ, ನಮ್ಗೆ ನಮ್ಮ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದೆ.